బాబాయ్ కొంచెం అరవమాకండి.
ಇವತ್ತು ಇವತ್ತು ವಿಶೇಷವಾದ ನಿಮಗೆ ಮಾಹಿತಿಯನ್ನು ಕೊಡಲಿಕ್ಕೆ ಪ್ರಯತ್ನ ಮಾಡ್ತೇವೆ. ಹಂಪಿ ಕ್ಷೇತ್ರದ ಕುರಿತು ಕುರಿತು ಎಲ್ಲರಿಗೂ ಗೊತ್ತಿಲ್ಲದಿರುವಂತಹ ಕೆಲವು ವಿಚಾರಗಳನ್ನು ನಮ್ಮ ನಮ್ಮ ಜೊತೆ ಹೇಳಲಿಕ್ಕೆ ಈ ಊರು, ಇದು ಯಾವ ಊರು?
మల్లాపురం.
ಮಲ್ಲಾಪುರ. ಮಲ್ಲಾಪುರ ರಾಯದುರ್ಗ ತಾಲೂಕಿನ ಮಲ್ಲಾಪುರ ಗ್ರಾಮದ ಚೌಡೇಶ್ವರಿ ದೇವಸ್ಥಾನದ ಅರ್ಚಕರಾದಂತಹ ಪೂಜಾರಿ ರುದ್ರಾಚಾರ್ಯ ಅವರು ತಾಯಾಗಿರುವಂತಹ ಈರಮ್ಮ ಇವರಿಗೆ ತೊಂಬತ್ನಾಲ್ಕು ಸಂವತ್ಸರಗಳ ವರ್ಷ ವಯಸ್ಸಾಗಿರ್ತದೆ. ಇಂತಹ ಹಿರಿಯರು ಅವರ ಅನುಭವಗಳನ್ನು ನಮ್ಮ ಜೊತೆ ಹಂಚಿಕೊಳ್ಳುತ್ತಾರೆ. ಅದನ್ನು ಅವ್ರಿಗೆ ಹೇಳ ಕೇಳೋಣ ನೋಡಿ. ಇವರೇ ಈರಮ್ಮ ಅವರು. ಇವರು ಹಂಪಿಯಲ್ಲಿ ತುಂಬ ಚಿಕ್ಕ ಬಾಲ್ಯದಿಂದಲೂ ಕೂಡ ತುಂಬ ಅವಿನಾಭಾವ ಸಂಬಂಧ ಇಟ್ಕೊಂಡಿದ್ದಾರೆ. ಬಹಳಷ್ಟು ಸರಿ ಅವರು ಹೋಗಿ ಬಂದು ಮತ್ತು ಹಂಪಿಯ ವಿಶೇಷ ಇತಿಹಾಸಗಳೆಲ್ಲ ಕೂಡ ಅವ್ರಿಗೆ ಗೊತ್ತಿಲ್ಲ ಗೊತ್ತೇ ಇರುವಂತಹ ವಿಚಾರಗಳನ್ನು ನಮ್ಮ ಜೊತೆ ಹಂಚಿಕೊಳ್ಳುತ್ತಾರೆ. ಅಮ್ಮ, ಈಗ ಹಂಪಿ ಸಾಕಷ್ಟು ಸತಿ ನೀವು ಹೋಗಿರ್ತೀರಲ್ವಮ್ಮ ಬಾಲ್ಯದಿಂದಲೂ ಕೂಡ.
ಹ್ಞೂ ಹ್ಞೂ ಹೋಗಿ. ಹ್ಞೂ
ಈಗ ಅದರಲ್ಲಿ ಜಕಣಾಚಾರ್ಯ ಕುರಿತು ಏನೋ ನಿಮಗೆ ಗೊತ್ತಿರುವಂಥ ಮಾಹಿತಿ ಹೇಳ್ತಿದ್ರಿ, ಮತ್ತೊಮ್ಮೆ ನಮ್ಮ ವೀಕ್ಷಕರ ಜೊತೆ ಮಾತಾಡಬೇಕಾಗತ್ತೆ.
ಹ್ಞೂ ಹ್ಞೂ
ಹೇಳಿ ಅಮ್ಮ, ಜಕಣಾಚಾರ್ಯರು ಏನು ಮಾಡಿದ್ದಾರೆ ಅಲ್ಲಿ?
ಏನು?
ಜಕಣ ವಿವರವಾಗಿ ಕತೆ ಹೇಳೋ ಥರ ಹೇಳಬೇಕಾಗತ್ತೆ.
ಹ್ಞೂ
ಹ್ಞೂ ಹೇಳಿ ಹೇಳಿ ಅಮ್ಮ.
ಹ್ಞೂ ಅದ್ರ ಜೊತೆ ಜಕಣಾಚಾರ್ಯ ಅದ ಮನೆ ಒಳಗೆ ಎಲ್ಲ ದೇವಸ್ಥಾನಗಳೆಲ್ಲ ಮಾಡ್ಯಾನ.
ಹ್ಞೂ
ಆ ಕಂಬಗಳು ಗಿಂಬಗಳೆಲ್ಲ ಹಾಕಿ ಚಕ್ಕಿರ ತಾಯಪ್ಪ.
ಹ್ಞೂ
ಮತ್ತು ಇವಾಗ ಅದು ಮಾತಾಡೋ ದೇವ್ರನ್ನ ಮಾಡ್ಬೇಕಂತೇಳಿ ಗವ್ಯಾಗ ಇಳ್ಕೊಂಡು ಮಾಡ್ತಾಯಿದ್ದಾನೆ.
ಅಂದರೆ ಮಾತಾಡೋ ದೇವರಂದರೆ?
ಈ ಊರಿಗೆ ದೇವರು ಜೀವ ತುಂಬಿಸ್ಬೇಕಂತ ಮಾಡ್ತಾಯಿದ್ದಾನೆ.
ಹಾಂ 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 ಅಂದರೆ ಈ ಕಂಬಗಳು ಮಾತಾಡ್ತಾ ಇದ್ದಾವೆ, ಶಬ್ದ ಸ್ವರಗಳು ಬರ್ತಾ ಇದ್ದಾವೆ.
ಹ್ಞೂ ಹಾಂ, ಸೊರಂಗ ಸೊರಂಗದಾಗ ಮಾಡ್ತಾಯಿದ್ದಾನೆ. ಒಳಗೆ ಮ್ಯಾಲೆ ಗುಡಿ ಐತೆ.
ಅಲ್ಲಲ್ಲ, ನಾನು ನಾನು ಕೇಳಿದ್ದೇನೆಂದರೆ ಕಂಬಗಳು ಕೂಡ ಮುಟ್ಟಿದರೆ ಸೌಂಡ್ ಬರುತ್ತೆ.
ಹಾಂ ಹಾಂ,
ಆ ರೀತಿ ಕಂಬಗಳಿಗೆ ಮಾತಾಡಿಸಿದ್ದೀನಿ.
ಸೌಂಡ್ ಬರ್ತೈತೆ. ಹಾಂ ಹಾಂ,
ಅದೇ ರೀತಿ ಮಾತಾಡಿಸುವಂಥ ದೇವತೆ ದೇವರನ್ನು ಮಾಡಬೇಕು ಅನ್ನೋ ಉದ್ದೇಶದಿಂದ
ದೇವ್ರನ್ನ ಮಾಡಬೇಕು ಅಂತ ಮಾಡ್ದೆ ಮಾಡಕ್ಕೆ ನಿಂತದನ್ನು.
ಹಾಂ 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 ಜಕಣಾಚಾರ್ಯ ಮಾಡಲಿಕ್ಕೆ ಪ್ರಯತ್ನ ಮಾಡಿದ.
ಹ್ಞೂ ಹ್ಞೂ ಜಕಣಾಚಾರ್ಯ ಮಾಡಿ ಪ್ರಯತ್ನ ಮಾಡ್ಯಾನ.
ಎಲ್ಲಿ ಮಾಡಿದ? ಯಾವ
ಆ ಒಳಗೆ ಗವ್ಯಾಗ ಅಲ್ಲೇ ಮ್ಯಾಲೆ ಅದೇ ದೇವಸ್ಥಾನದಾಗ ನೋಡು, ಮೇಲೆ ಕಂಬಗಳು ಇದಾವೆ, ಅಡಿಯಲ್ಲಿ ಅಡಿಯಲ್ಲಿ ರೂಮ್ ಐತಿ ಆ ಗುಡಿ.
ಯಾವ ದೇವಸ್ಥಾನ ಪಕ್ಕದಲ್ಲಿ? ಅಂದರೆ ಕಂಬಗಳು, ಅದೇ ಯಾವುದದು ದೇವಸ್ಥಾನ?
ಇಟಲ್ ರಾಯನ ಪಟ್ಟಣ ಅಂತಾರೆ, ಇಟಲ್ ರಾಯನ ಪಟ್ಟಣ, ಇಟಲ್ ರಾಯನ ಪಟ್ಟಣ, ಇಟಲ್ ರಾಯನ ಪಟ್ಟಣ.
ವಿಠಲ ವಿಠಲರಾಯ, ಹಾಂ, ವಿಠಲ ದೇವಸ್ಥಾನ ಪಕ್ಕದಲ್ಲಿ ಪಟ್ಟಣ.
ಹ್ಞೂ ಹ್ಞೂ ಅದ್ರ ಪಕ್ಕಿಗೆ ಒಂದು ರೂಮ್ ಐತಿ ನೋಡು, ಅದರ ಅದರಲ್ಲೇ
ಹಾಂ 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 ಹೌದಾ? ಅಂದರೆ ಗರ್ಭಗುಡಿ ಪಕ್ಕದಲ್ಲ?
ಪಕ್ಕದಲ್ಲೇ.
ಹಾಂ ಹಾಂ ಒಳಗಡೆ ಸ್ವಲ್ಪ ಒಳಕ್ಕೆ ಹೋಗಬೇಕು.
ಹಾಂ, ಹಾಂ, ಒಳಕ್ಕೆ ಹೋಗ್ಬೇಕು ಇಳಿದು.
ಹಾಂ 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 ಹಾಂ.
ಹ್ಞೂ, ಅದರ
ಅಲ್ಲಿ ವಿಗ್ರಹ ಕೆತ್ತಿದ್ದಾನ, ಶಿವಲಿಂಗ ಕೆತ್ತಿದ್ದಾನ?
ಈಗ ವಿಗ್ರಹ ವಿಗ್ರಹನೇ ಮುಗಿಸ್ಬಿಟ್ಟಾನಾತ ಆಗಲೇ ಎಲ್ಲ.
ಹಾಂ ಹಾಂ ಹಾಂ
ಆಗಲೇ ಜೀವಗಳ ತುಂಬಕ್ಕಂತೇಳಿ ಎಲ್ಲ ಮುಗಿಸ್ಯಾನ. ಇವ್ರ ಜನ ಎಲ್ಲ ಮೊದಲು ಕಾಲದ ಜನ ಇದ್ರಾಗ ಇನ್ನೂ ಇದ್ದಾನ, ಯಾವಾಗ ಸತ್ತೋಗ್ಯಾನ ಅಂಥೇಳಿ ಬಾಗಿಲು ತೆಗಿತಾರೆ.
ಹಾಂ
ಬಾಗಿಲು ತೆಗಿಬಾರ್ದು ಅಂತ ಹೇಳ್ಯಾನ.
ಹಾಂ ಹಾಂ ಹಾಂ
ಬಾಗಿಲು ತೆಗಿಬಾರ್ದು, ನಾನು ಬರಲ್ಲಿವರೆಗೆ ತೆಗಿಬೇಡ ಅಂತ ಹೇಳ್ಯಾನ.
ಹಾಂ.
ಅದನ್ನು ಇವ್ರು ಹೋಗಿ ಆ
ಎಷ್ಟು ತಿಂಗಳ ಕಾಲ ಮಾಡಿದ್ದಾನಮ್ಮ ಅದು? ಎಷ್ಟು ತಿಂಗಳು ಮಾಡಿದ್ದ?
ಆತ ಮೂರು ತಿಂಗಳನ್ನು ಮಾಡ್ಯಾನ. ಅದ್ರ ಮೂರು ತಿಂಗಳು ಮಾಡಿದಾನ.
ಮೂರು ತಿಂಗಳು ಮಾಡಿದ ಅವನು.
ಮಗ ಮಗ ಕೊಟ್ಟಾನ ಒಯ್ದು ಒಯ್ದು.
ಊಟ ಊಟ ಮಾಡ್ತಿದ್ದಾನ? ಯಾರು?
ಮಗ ಜ ಡಂಕಣ ಡಂಕಣಾಚಾರ್ಯ ಡಂಕಣಾಚಾರ್ಯ ತಂದೆಗೆ ಜಕಣಾಚಾರಿಗೆ ಬುತ್ತಿ ಒಯ್ದು ಕೊಟ್ಟದನ್ನು.
ಡಂಕನಾಚಾರ್ಯ. ಡಂಕನಾಚಾರ್ಯರು ಆ ತಂದೆಗೆ ಜಕಣಾಚಾರ್ಯರಿಗೆ ಬುತ್ತಿ ಅಂದರೆ ಊಟ.
ಊಟ ಊಟ ಕೊಟ್ಟ ಊಟ.
ಹಾಂ, ಬುತ್ತಿ ಅಂದರೆ ಊಟ. ಅಂದರೆ ಇಲ್ಲಿ ಹಂಪಿ ಪರಿಭಾಷೆಯಲ್ಲಿ ಬುತ್ತಿ ಅಂತೀರಿ.
ಹ್ಞೂ, ಅದನ್ನು ತಗೊಂಡು ಕೊಟ್ಟಾನ.
ಹ್ಞೂ. ಹಾಂ
ಕೊಟ್ಟರೆ ಅವತ್ತೊಂದು ದಿವಸ ಅವ ತಗೊಂಡು ಊಟ ತಗೊಂಡೋಗಿಲ್ಲ, ಮರ್ತೋಗ್ಯಾನ ಮಗ.
ಹಾಂ ಹಾಂ
ಮನೆಗೆ ಹೋದ್ರೆ ಅಲ್ಲಿ ಹೋದ್ರೆ ಏನಪ್ಪ ಊಟ ತಂದ್ಯಾ ಅಂದರೆ, ಇಲ್ಲಪ್ಪ ಅಮ್ಮನ ಮಾಡಿದ್ದಿಲ್ಲ ತಂದಿಲ್ಲ ಅನ್ನೋ.
ಹಾಂ.
ಹಸುವಾಗಿಲ್ದಪ್ಪ ನನಗೆ ಅಂದ್ರೆ ಆಗ ಎಳ್ಳು ಕಡ್ದು ಕೊಟ್ಟನಂತೆ ಒಂದು ಗುಂಡು ಗುಂಡನ್ನು ಒಡೆ ಬಡ್ದು ಎಳ್ಳು
ಏನು ಎಳ್ಳು?
ನೂಲು ನೂಲು ಒಂದಿಷ್ಟು ಕಡ್ದು ಕೊಟ್ರೆ ಹ್ಞೂ ಅವನು ತಿಂದ ಆತ ಮಾಡ್ತನಂತೇಳಿ ಕುಂತಾನ.
ಹಾಂ, ನೂಲು ನೂಲು ಅಂದರೆ ಎಳ್ಳು ಎಳ್ಳು. ಹಾಂ. ಹ್ಞೂ.
ಇವರು ರೈತರೆಲ್ಲರೂ ಹೋಗಿ ಬಾಗಿಲು ತೆಗ್ದಾರಂತೆ.
ಓಹೋ ಹೋ ಹೋ. ಹ್ಞೂ.
ಹಂಗೆ ಆತ ಪ್ರಾಣ ಬಿಟ್ಟಾನ.
ಪ್ರಾಣ ಬಿಟ್ಟಿದ್ದಾನೆ ಜಕಣಾಚಾರ್ಯ.
ಪ್ರಾಣ ಬಿಟ್ಟ ಜಕಣಾಚಾರ್ಯ
ಓ, ಜಕಣಾಚಾರ್ಯ ಪ್ರಾಣ ಬಿಟ್ಟಿದ್ದು ಹಂಪಿಯಲ್ಲಿ.
ಹಂಪಿಯಲ್ಲಿ ಹಂಪಿಯಲ್ಲೇ ಬಿಟ್ಟರು.
ಹಂಪಿಯಲ್ಲಿ ಅದೇ.
ಹಾಂ, ಆತ ಪ್ರಾಣ ಬಿಟ್ಟ ಮೇಲೆ ಅದು ಮೂರ್ತಿನ ತೆಗಿ ಕೆಳಗೆ ತೆಗಳಾರ ಹಾಕ್ಕೊಂಡು ಹೋಗ್ಬಿಟ್ಟಾರ ಅದನ್ನು. ಆತ ಮಾಡಿದ ಮೂರ್ತಿನ
ಎಲ್ಲಿಗೆ ಎಲ್ಲಿಗೆ ತಗೊಂಡೋಗಿದ್ದು?
ಎತ್ತ ತೊಗೊಂಡೋಗ್ಬಿಟ್ಟಾರ, ಅದು ಪತ್ತನೇ ಇಲ್ಲ, ಲಾರಿಗೆ ಹಾಕ್ಕೊಂಡು ಹೋಗ್ಬಿಟ್ಟಾರಂತೆ ಆತ. ಆತನ ಪ್ರಾಣ ಹೋಗತ್ತಡ ಅದನ್ನ ಹಾಕ್ಕೊಂಡು ಹೋಗ್ಯಾರ.
ಹೌದಾ? ಯಾರು ತಗೊಂಡೋಗಿದ್ದು?
ಯಾರು ತೊಗೊಂಡೋಗ್ಯಾರ ಅಂಬುದು ಗೊತ್ತೇ ಇಲ್ಲ ಅಲ್ಲ, ಯಾರು ಹೇಳ್ಬೇಕು ಅವರು ಮೊದಲ ಕಾಲದ ಜನ ಅಲ್ಲ.
ಹಾಂ, ಆ ಕಾಲದ್ದು. ಹಾಂ ಹಾಂ ಹಾಂ.
ಹಾಂ, ಯಾರೂ ಹೇಳಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಅದನ್ನು ಆತನ ಅಲ್ಲೇ ಸಮಾಧಿ ಮಾಡ್ಯಾರ ಜಕಣಾಚಾರ್ಯನ.
ಈಗ ಜಕಣಾಚಾರ್ಯ ಜ ಸಮಾಧಿ ಆ ವಿಠಲ ವಿಠಲನ ಗುಡಿ ಪಕ್ಕದಲ್ಲೇ ಇದೆ.
ವಿಠಲರಾಯ ಗುಡಿ ಪ ಪ ಎದುರಿಗೆ ಐತೆ ಇದ್ದಾನೆ.
ಹಾಂ ಹಾಂ. ಆ ಸಮಾಧಿ ಮೇಲೆ ಏನು ಸ್ಮಾರಕ ಏನು ಇಟ್ಟಿದ್ದಾರಾ?
ಹ್ಞೂ, ಏನು ಇಟ್ಟಿಲ್ಲ. ಅದನ್ನು ಇದು ಮಾಡಿ ಒಂದು ಇದು ಶಿಲಾ ಮಾಡಿಕ್ಯಾರ ಮಖದ್ದು. ಇಷ್ಟೇ ಇಲ್ಲಿಂದ ಇಷ್ಟೇ ಶಿಲಾ ಮಾಡಿಕ್ಯಾರ ಇಟ್ಟದ್ರು ಅದನ್ನು ಜಕಣಾಚಾರ್ಯ ಶಿಲಾ ಮಾ ಮಖ ಇಲ್ಲಿಂದ ಇಷ್ಟೇ ಮಾಡಿಕ್ಯಾರ ಅದ್ರ ಮೇಲೆ ಮೂರ್ತಿ ಮಾಡ್ದಂಗೆ.
ಹಾಂ ಹಾಂ ಹಾಂ. ಶಿಲೆ ಮಾಡಿದ್ದಾರೆ ಅಂದರೆ ಜಕಣಾಚಾರ್ಯರದು. ಹಾಂ ಹಾಂ ಹಾಂ. Okay okay.
ಹ್ಞೂ, ಅದು
ಹ್ಞೂ. ಇದೆಲ್ಲ ನಮ್ಗೆ ಗೊತ್ತೇ ಇಲ್ಲ ಅಲ್ವಮ್ಮ? ಹಾಂ
ಐತೆ ಅಲ್ಲಿ ಐತೆ ನೋಡಿ, ಕರ್ಕೊಂಡೋಗಿಲ್ಲಿಯಪ್ಪ ಅಲ್ಲಿ ಇಟ್ಟು ಅದು ನೋಡಿರಲ್ಲ, ಕಂಬ ಬಡ್ದು ನೋಡಿರಲ್ಲ.
ಹಾಂ. ಹೌದು.
ಆದ್ರೆ ಎದುರಿಗೆ ಐತೆ ಅದು ಸಮಾಧಿ, ಎದುರಿಗೆ ಐತೆ.
ಎದುರಿಗೆ ಐತಾ?
ಅದ್ರ ಮೇಲೆ ಇದ್ದಾನೆ ಇಷ್ಟು ಇಷ್ಟೇ ವಿಗ್ರಹ ಮಾಡಿಕ್ಯಾರ ಇಲ್ಲಿಂದ ಇಷ್ಟ.
ಹಾಂ ಹಾಂ ಹಾಂ. ವಿಗ್ರಹ ಮಾಡಿಟ್ಟಿದ್ದಾರೆ.
ಹ್ಞೂ,
ಹಾಂ ಹಾಂ ಹಾಂ. ಅದು ಜಕಣಾಚಾರ್ಯ ವಿಗ್ರಹ.
ಜಕಣಾಚಾರ್ಯ ವಿಗ್ರಹ ಅದು ಒಂದು ಅಲ್ಲಿ ಮಾಡಿಕ್ಯಾರ.
ಹಾಂ ಹಾಂ ಹಾಂ.
ಹ್ಞೂ
ಅಂದರೆ ನೋಡಿ, ಇದುವರೆಗೂ ಯಾರಿಗೂ ಗೊತ್ತಿಲ್ಲದ ವಿಚಾರ, ಜಕಣಾಚಾರ್ಯರು ಅಲ್ಲಿ ಈ ರೀತಿ ಒಂದು ಮಾತಾಡುವಂತಹ ವಿಗ್ರಹ ಮಾಡಲಿಕ್ಕೆ ಸಂಕಲ್ಪ ಮಾಡಿಕೊಂಡು ಆ ವಿಠಲನ ದೇವಸ್ಥಾನ ಪ ಸ್ವಲ್ಪ ನೆಲಮಾಳಿಗೆ ಅಂತ ಅನಿಸುತ್ತೆ, ಅಂಡರ್ಗ್ರೌಂಡು.
ಹ್ಞೂ ಹಾಂ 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 ಹ್ಞೂ ಮಾಡ್ಯಾರ. ಹಾಂ, ಅಂಡ್ರಗ್ರೌಂಡ್ ಮಾಡೋವಾಗ ಹಾಂ ಹಾಂ
ಹಾಂ, ಅಂಡರ್ಗ್ರೌಂಡ್ನಲ್ಲಿ ಮೂರು ತಿಂಗಳು ಹೊರಬಾರ್ದಂತೆ ಅಲ್ಲೇ ಕುಳಿತು ಮಾಡ್ತಾಯಿದ್ದ.
ಇಲ್ಲಿ ಮಾತಾಡಬಾರ್ದು, ಯಾರೂ ಬರಬಾರ್ದು ಅಂತ ಹೇಳೋದು.
ಅದಕ್ಕೆ ಅವರಿಗೆ ಊಟ ಡಂಕಣಾಚಾರ್ಯರು ತಂದು ಕೊಡ್ತಾಯಿದ್ದ.
ಹ್ಞೂ
ಆದರೆ ಮೂರು ತಿಂಗಳು ಹೊರ ಬಂದಿಲ್ಲಲ್ವ,
ಹಾಂ, ಇನ್ನು ಇಲ್ಲಿ ಹೋಗ್ಬಿಟ್ಟಾನಂತೇಳಿ ತೆಗ್ದಾರ.
ಯಾರು ಮಾಮೂಲಿ ರಾಜ ತೆಗೆ ತೆಗೆದ್ರ ಮಾಮೂಲಿ
ರೈತ ಇರು ರೈತರು ರೈತರು ಹೋಗ್ಯಾರ, ರೈತರೇ ತೆಗೆದ್ಬಿಟ್ಟಾರ.
ರೈತರೇ ತೆಗೆದುಬಿಟ್ರು, ಬಾಗಿಲು ತೆಗೆದುಬಿಟ್ರು. ಬಾಗಿಲು ತೆಗೆದ ತಕ್ಷಣ ಇವರು ಪ್ರಾಣ ಬಿಟ್ಟಿದ್ದಾರೆ.
ಹಂಗೆ ಹಂಗೆ ಹೋಗ್ಯಾನ. ಹ್ಞೂ ಸ ಅಲ್ಲೇ ಸಮಾಧಿ ಆತಂದು ಸಮಾಧಿ ಮಾಡಿದ್ದಾರೆ.
ಪ್ರಾಣ ಬಿಟ್ಟು ಅಲ್ಲೇ ಸಮಾಧಿ ಆಗಿದ್ದಾರೆ, ಸಮಾಧಿ ಮಾಡಿದ್ದಾರೆ ಅಲ್ಲಿ. ಹಾಂ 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 ಹ್ಞೂ ಹ್ಞೂ ಈಗ ಗೊತ್ತಾಯ್ತದು.
ಹ್ಞೂ ಹ್ಞೂ
ಹ್ಞೂ ತುಂಬ ಧನ್ಯವಾದಮ್ಮ. ಜಕಣಾಚಾರ್ಯರ ಕುರಿತು ಅದ್ಭುತವಾದಂತಹ ಮಾಹಿತಿ ಹೇಳಿದಿರಿ.
ಹಾಂ ಹ್ಞೂ ಹ್ಞೂ ಆತನ ಬಗ್ಗೆ
ಹಾಂ, ನೀವು ನೀವು ಯಾರ್ಯಾರ ಜೊತೆ ಹೋಗಿರ್ತೀರಿ? ನಿಮ್ಮ ತಂದೆ ಕರ್ಕೊಂಡು ಹೋಗಿದ್ದ ಅವಾಗ?
ನಮ್ಮ ತಂದೆ ಕರ್ಕೊಂಡು ಹೋಗ್ತಿದ್ದ ಎಲ್ಲರನ್ನ, ನಮ್ಮನ್ನ ಅಕ್ಕ ತಂಗಿಯರನ್ನ.
ಹಾಂ ಹಾಂ
ಹಾಂ, ನಾವು ನಾವು ವರ್ಷದ ತನಕ ನಾವು ಕೆಲಸ ಮಾಡ್ತಿದ್ವಲ್ಲ, ನಾವು ಶಿವರಾತ್ರಿಯಾಗ ಕರ್ಕೊಂಡು ಹೋಗೋದು, ಜಾತ್ರೆಯಾಗ ಕರ್ಕೊಂಡು ನಾವು ಯಾವಾಗ ಕೇಳಿವಂದ್ರೆ ಅವಾಗ ಕರ್ಕೊಂಡು ಹೋಗ್ತಿದ್ದು ನಮ್ಮಪ್ಪ.
ಹಾಂ
ನಡ್ಕೊಂತ ಹೋಗ್ಬಿಡ್ತಿದ್ವಿ ನಾವು, ನಮ್ಮ ನಡ್ಕೊಂತ ಹೋಗ್ತಿದ್ವಿ.
ಹೌದಾ? ನಡ್ಕೊಂಡು ಹೋಗ್ತಿದ್ರು. ಎಷ್ಟು ಕಿಲೋಮೀಟ್ರ್ ಇತ್ತು ನಿಮ್ಮೂರಿಂದ?
ಅಲ್ಲಿಗೆ ಅಲ್ಲಿಗೆ ಒಂದು ಹನ್ನೆರಡು ಕಿಲೋಮೀಟ್ರ್, ಹದಿಮೂರು ಕಿಲೋಮೀಟ್ರ್ ನಡ್ಕೊಂಡು ಹೋಗ್ಬಿಡ್ತಿದ್ವಿ.
ಹನ್ನೆರಡು ಹದಿಮೂರು ಕಿಲೋಮೀಟ್ರ್ ನಡ್ಕೊಂಡು ಹೋಗ್ತಿದ್ರಿ. ಹ್ಞೂ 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 ಆ ಕಾಲದ ಜಾತ್ರೆ ತುಂಬ ಅದ್ಭುತವಾಗಿತ್ತದಲ್ವ?
ಹ್ಞೂ ಭರ್ಜರಿ ಜಾತ್ರೆ. ಇವಾಗೆಲ್ಲ ಕಿತ್ಬಿಟ್ಟಾರಲ್ಲಪ್ಪ, ಅತ್ತಾಗೆಲ್ಲ ಇತ್ತಾಗ ಕಿತ್ತೆ ಕಿತ್ತಾಡ್ಬಿಟ್ಟಾರ ಅದನ್ನೆಲ್ಲ, ಕಾಂಪೌಂಡ್ಗಳು ಅವೆಲ್ಲ ತೆಗೆದ್ಬಿಟ್ಟಾರ.
ಹಾಂ ಹಾಂ ಹಾಂ
ಅವಾಗ ಭಾಳ ಚೆನ್ನಾಗಿತ್ತು.
ಹಾಂ ಹಾಂ ಹ್ಞೂ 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 ಆವಾಗ ವಿದ್ಯುತ್ತು ಇರಲಿಲ್ಲಲ್ವ?
ಹ್ಞೂ ಹ್ಞೂ
ವಿದ್ಯುತ್ ಅಂದರೆ ಕರೆಂಟ್ ಇರಲಿಲ್ಲ ಆ ಕಾಲದಲ್ಲಿ.
ಇಲ್ಲ, ಕರೆಂಟ್ ಇಲ್ಲ.
ಮತ್ತು ಹೆಂಗೆ ಅದು ಬೆಳಕೆಲ್ಲ ಬರ್ತಿತ್ತಾ?
ಹ್ಞೂ, ಬೆಳಕು ಹಂಗೆ ಮತ್ತೆ ಅವ್ರು ಲೈಟ್ಗಳು ಹಾಕೋರು, ಲೈಟ್ಗಳು ಹಾಕ್ಕೊಂಡಿರೋರು.
ಹಾಂ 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 ಅಂದರೆ ಮೆರ್ಕ್ಯೂರಿ ಲ್ಯಾಂಪು ಗ್ಯಾ ಗ್ಯಾಸ್ ಲೈಟ್ಗೆಲ್ಲ?
ಹ್ಞೂ ಗ್ಯಾಸ್ ಲೈಟ್ಗಳು.
ಹಾಂ
ಹ್ಞೂ, ಗ್ಯಾಸ್ ಲೈಟ್ಗಳು ಬ ಇವು ಹಾಕ್ತಿದ್ರಲ್ಲ, ಬತ್ತಿಗಳು ಹಾಕೋ ಲೈಟ್ಗಳು, ಹಾಕೋ ಲೈಟ್ಗಳು, ರಾಜರ ಕಾಲದ ಲೈಟ್ಗಳು ಅವು ಹಾಕೋರು.
ಹಾಂ ಬತ್ತಿ ಹಾಕೋ ಆ ರಾಜರ ಕಾಲದ ಲೈಟ್ಗಳು, ಆನೆಗಳು ಕುದುರೆಗಳೆಲ್ಲ ಬರ್ತಿತ್ತಾ?
ಹಾಂ,
ಹಾಂ ಹಾಂ ಹಾಂ
ಅವೆಲ್ಲ ಅಲ್ಲಿ ಹಾಕೋರು.
ಹ್ಞೂ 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 ತುಂಬ ಸಂತೋಷಮ್ಮ.
ಹ್ಞೂ
ಒಳ್ಳೆಯ ನಮ್ಮ ಕಣ್ಣು ಕಟ್ಟದ ಕಟ್ಟುವಾಗೆ ನೀವು ಚೆನ್ನಾಗಿ ಕಾಣಿಸುತ್ತೆ ನೀವು ಹೇಳ್ತಾ ಇದ್ದಾಗ.
ಹಾಂ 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 ಆಯ್ತಪ್ಪ.
ಹಾಂ, ಆ ರೀತಿ ಚೆನ್ನಾಗಿ ಹೇಳಿದಿರಿ, ಧನ್ಯವಾದ.
ಹ್ಞೂ ಹ್ಞೂ
ಹಾಂ ವೀಕ್ಷಕರೇ, ಕೇಳಿಸ್ಕೊಂಡ್ರಲ್ವ, ನಮ್ಮ ಹಿರಿಯರು ಈರಮ್ಮ ಅವರು ಅವರು ಅನುಭವಗಳನ್ನು ನಮ್ಮ ಜೊತೆ ಹಂಚಿಕೊಂಡಿದ್ದಾರೆ.
ಹ್ಞೂ
ಅಂದರೆ ಇಂಥ ಹಿರಿಯರ ಜೊತೆ ಮಾತಾಡಿದ್ರೆ ಆ ಕಾಲದ ಕೆಲವು ರಹಸ್ಯಗಳನ್ನು ನಾವು ತಿಳ್ಕೊಬೋದು. ಜಕಣಾಚಾರ್ಯರು ಆ ವಿಠ್ಠಲ ಮಂದಿರದ ಪಕ್ಕದಲ್ಲೇ ನೆಲಮಾಳಿಗೆಯಲ್ಲೇ ಸಮಾಧಿ ಆಗಿದ್ದಾರೆ ಎಂಬುದನ್ನು ನಮಗೂ ಯಾರಿಗೂ ಗೊತ್ತಿಲ್ಲದಂಥ ವಿಚಾರ. ನಾವೆಲ್ಲ ಅಂದ್ಕೊಂಡಿದ್ದೀವಿ ಕೈದಾಳದಲ್ಲಿ ಅವ್ರ ಸಮಾಧಿ ಇದೆ ಅಂತ ಅಂದ್ಕೊಂಡಿದ್ದೀವಿ. ಕೈದಾಳದಲ್ಲಿ ಅವ್ರ ದೇವರು ಕಟ್ಟಿದ್ದಾರೆ ಹೌದು, ಅವ್ರ ವಿಗ್ರಹ ಕೂಡ ಇರೋದು ನಿಜ. ಆದರೆ ಸಮಾಧಿಯಾಗಿದ್ದು ಮಾತ್ರ ಹಂಪಿನಲ್ಲಿ ಆ ವಿಠ್ಠಲ ದೇವನ ಮಂದಿ ವಿಠ್ಠಲ ಮಂದಿರ ಪಕ್ಕದಲ್ಲಿ ಸ್ವ ಸಪ್ತಸ್ವರ ಸ್ತಂಭಗಳ ಎದುರುಗಡೆ ಅಲ್ವಾ, ಸಪ್ತಸ್ವರ ಸ್ತಂಭ ಇದಲ್ವ, ಆ ರ ಕಲ್ಲಿನ ರಥ ಇದೆ, ಅದರ ಎದುರುಗಡೆ ಇದೆ ಎಂಬುದನ್ನು ನಾವು ಗಮನಿಸ್ಬೋದು.
ಹ್ಞೂ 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 ಹ್ಞೂ
ಮತ್ತೊಮ್ಮೆ ಅವ್ರ ಜೊತೆ ಮಾತಾಡ್ಸೋಣ.
ಹ್ಞೂ ಏನು?